Welcome back to my channel. ಬನ್ನಿ ಇವತ್ತಿನ ಹಿಡ್ದೊಳಗೆ ಏನು ನಡೆಯುತ್ತೆ ಅಂತ ನೋಡೋಣ ರೀ. ಚಹಾ ಕುದಿಯಾಕತ್ರಿ ನಮ್ಮದು. ಕರಿ ಚಹಾ ಮಾಡಿ ಆಮೇಲೆ ಕಡೆ ಹಾಲು ಹಾಕಿ ಕುಡಿತೀವಿ ನಾವು. ಇದ್ರೊಳಗೆ ನೀರು ಸ್ವಲ್ಪ ಜಾಸ್ತಿ ಹಾಕಿ ಬಿಸಿ ಮಾಡಿದ್ದೆ ಮೊದಲು. ನಾ ಒಂದು ಗ್ಲಾಸ್ ನೀರು ಕುಡಿದೆ. ನೀರು ಏನೋ ಗೊತ್ತಿಲ್ಲ ರೀ ನನಗದು. ಬೆಳಿಗ್ಗೆದ್ದು ಒಂದು ಗ್ಲಾಸ್ ಬಿಸಿನೀರು ಕುಡಿದ ಮೇಲೆ ಸಮಾಧಾನ ಅನಿಸ್ತೈತೆ ನನಗೆ. ಅದು ಒಂಥರ ಆರೋಗ್ಯಕ್ಕೆ ಒಳ್ಳೇದು ಅನಿಸ್ತೈತೆ ನನಗೆ. ಹಾಗಾಗಿ ನಾನು ಅದು ಭಾಳ ವರ್ಷ ಆತ್ರಿ, ನಾನು ಭಾಳ ವರ್ಷಲಿಂತ ಅದು ರೂಢಿ ಐತ್ರಿ ನನಗೆ ನೀರು ಕುಡಿಯೋದ್ರಿ. ಈಗ ಚಹಾ ಆಯ್ತು, ಸ್ವಲ್ಪ ಚಹಾ ಕುಡಿದ್ಬಿಡನ್ರಿ. ಮಾರಿ ಫೋನ್ ಹಚ್ಚಾರಿ. ನಮ್ಕಿನ ಆಕಿಗೆ ಬೆಕ್ಕಿಂದ ಹಚ್ಬಿಡ್ತ್ರಿ, ಚಿಂಟು ಚಿಂಟು ಅಂತ ಅಂದು ಚಿಂಟು ಹಾಲು ಹಾಕಿದ್ರಿಲ್ಲ, ಇದನ್ನ ಹಾಕಿದ್ರಿಲ್ಲ ಅಂತಂದು. ಹಾಕೊಂಡು ಕರೆನ ಹಾಕೇ ಇಲ್ಲ ನಾನು ಅದಕ್ಕೆ. ನಿನ್ನ ರಾತ್ರಿ ಹಾಕಿಟ್ಟಿದ್ದ ಹಾಕ್ತೀನಿ. ಮಿನ್ನ ಮತ್ತೆ ಮೀನು ಅಂದ್ರೆ ಸಾಕು, ಒಳಗೆ ಹೊರಗೆ ಆ ಕಡೆ ಓಡಾಕತ್ ಬರ್ತೀರಿ ಅದು. ಆರಿಪ ಅಂದ್ರೆ ಸಾಕು, ಅದಕ್ಕೆ ಹೊರಗೆ ಒಳಗೆ ಅಡ್ಡಾಕತ್ ಬರ್ತೀರಿ. ಎಲ್ಲಿ ಹೋಗ್ತಾನೆ ನೋಡ್ರಿ ಈಗ. ಈಗ ಅಮ್ಮ ನಾವು ಎಲ್ಲರೂ ಚಹಾ ಕುಡಿದ್ವಿ. ಇದು ಅನ್ನ ರೀ, ನಿನ್ರಿ ಸ್ವಲ್ಪ ಮಾಡೀನಿ, ಮತ್ತು ಭಾಳನ ಮಾಡಿಲ್ಲ ನಾನು, ಇಷ್ಟ ಇಷ್ಟು ಮಾಡೀನಿ. ಅದೇ ಇಷ್ಟ ಅನ್ನ ಹಂಗೆ ಉಳ್ದೈತಿ, ಇಷ್ಟ ಹೋಗೈತಿ. ಅದು ಒಂದು ಸ್ವಲ್ಪ ಬೆಕ್ಕಿಗೆ ನಿನ್ನ ರಾತ್ರಿ ಹಾಕಕ್ಕೆ, ಈಗ ಬೆಳಗ್ಗೆ ಹಾಕಾಕ್ರಿ, ಹಂಗೈತೆ ಅನ್ನ. ಅಮ್ಮನ ರೊಟ್ಟಿ ಉಂಡ್ಬಿಟ್ರೆ ನಾನಂತೂ ಉಣ್ಲೇ ಇಲ್ಲ. ಅದಕ್ಕೆ ಏನು ಮಾಡ್ತೀನಿ ಅಂದ್ರೆ ಈಗ ಅದು ಒಗ್ಗರಣೆ ಹಾಕ್ಬಿಡ್ತೀನಿ ರೀ. ಈಗ ಬೆಳಗ್ಗೆ ನಾಷ್ಟ ಆಗುತ್ತೆ. ಇಲ್ಲ ಅನ್ನ ಒಗ್ಗರಣೆ ಹಾಕೊಂಡು ನಾನು ಆಸಿಪ ನಾಷ್ಟ ಮಾಡಿದ್ರಿ. ಅಮ್ಮ ಮತ್ತೊಮ್ಮೆ ಚಹಾ ಕೊಡುವ ಅಂದ್ರೆ ನಾಷ್ಟ ಮಾಡಿರಿ ಅಂದೆ, ಒಲ್ಲೆ ಅಂತ ಹೇಳಿದ್ರೆ ಅವ್ರಿಗೆ ಚಹಾ ಕೊಟ್ಟೆ. ಮತ್ತೆ ತತ್ತಿ ಸಾರು ಸ್ವಲ್ಪ ಈಸಿಯಾಗಿ ಮಾಡ್ತೀವಲ್ಲ ನಾವು, ಉಳ್ಳಾಗಡ್ಡಿ ಸಾರು ಮಾಡಿದ್ರೆ ತತ್ತಿ ಹೊಡೆದು ಹಾಕಿಬಿಡ್ತೀವಲ್ಲ, ಹಂಗೆ ಮಾಡಿದೆ ರೀ. ಈ ಜಳದೊಳಗೆ ಕೊಬ್ಬರಿ ಗಿಬ್ರಿ ತಿನ್ನೋ ಅಷ್ಟು ಇದಾವೇನಿಲ್ರಿ. ಇನ್ನು ಮೀನು ಸಾರು ಐತ್ರಿ, ಹಂಗೆ ಐತೆ, ಅದನ್ನು ಬಿಸಿ ಮಾಡೀನಿ ರೀ. ಮೀನು ಸಾರು ಐತ್ರಿ, ಮೀನು ಫ್ರೈ ಐತಿ. ಇದು ಚುಮ್ಮರಿ ನೀನು ಮಾಡಿದ್ದು, ಅದೇನು ಇಷ್ಟು ಮೀನು ಸಾರು ಐತ್ರಿ. ಈಗ ಮತ್ತೆ ರೊಟ್ಟಿ ಮಾಡಾಕತ್ತೀರಿ ನಾನು. ಅಮ್ಮ ನನಗೆ ಬಿಸಿ ರೊಟ್ಟಿ ಮಾಡ್ಕೊಡ್ಬತ್ತೇವಾಗಿನ ಅಂತ ಹೇಳಿದ್ರೆ, ಹಾಗಾಗಿ ಒಂದು ಸ್ವಲ್ಪ ರೊಟ್ಟಿ ಮಾಡ್ಬಿಡ್ತೀನಿ ರೀ. ನಿನ್ನೂ ಉಂಡಿಲ್ಲ ರೀ ಅಮ್ಮ, ಯಾಕೋ ಹಾಲನ್ನ ಉಣ್ತೀನಿ ಅಂತ ಹೇಳಿದ್ದೇವ್ರು ಪಾಪ. ಮೀನು ಸಾರು ಅದೆಲ್ಲ ಮಾಡಿಬಿಟ್ಟಿದ್ದೆ, ಹಾಗಾಗಿ ಅವ್ರು ಊಟ ಮಾಡಲಿಲ್ಲ ನಿನ್ನೆ. ಸ್ವಲ್ಪ ಈಗ ಬಿಸಿ ರೊಟ್ಟಿ ಮಾಡಿಕೊಟ್ರೆ ಊಟ ಮಾಡ್ತಾರೆ. ನಾನು ನಮ್ಮ ಊರಾಗಿಂದ ನೆನ್ಸ್ಕೊಳಕತ್ತಿದ್ದೆ ರೀ, ನಮ್ಮ ಊರಾಗಿನ ರೀ. ನಮ್ಮ ಅಂತೆ ಮೊನ್ನೆ ಮಾತಾಡಿದ್ದೆ, ನಮ್ಮ ತಮ್ಮ ಮಾತಾಡಿದ್ದು ನೆನೆಸ್ಕೊಳಕತ್ತಿದ್ದೀರಿ. ಎಲ್ಲ ಇದನ್ನ ತಗೊಂಡು ನಿನ್ನ ಇದ್ರಾಗ ತುಂಬ್ಕೊಂಬಿಡ್ಬಿ ಅದನ್ನ ಫೋನ್ಯಾಗ ಅಂತ. ಏನು ತುಂಬ್ಕೋಬೇಕಯ್ಯಪ್ಪ ನಾ ಅಂತೀನಿ, ನಾವೆಲ್ಲ ಮಾತಾಡಿದ್ವಿ ಬೇ ಅಂತ್ರಿ. ಮತ್ತೆ ನಾವೆಲ್ಲ ಈಗ ಮಾತಾಡಿದ್ದು ತುಂಬ್ಕೊಂಬಿಡದ್ರ ಫೋನ್ಯಾಗ ಅಂತ. ಅದು ಹೊಳ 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 ನೋಡ್ತೀನಿ ನಾನು. ಅದು ಒಂದು ವಿಡಿಯೋ ತೊಗೊಂಡಿದ್ರೆ ಒಂದು ನಗು ಬಂದ್ಬಿಡ್ತೈತ್ರಿ ನನಗೆ. ಈಗ ಅದನ್ನ ಇಷ್ಟೊತ್ತ ನೋಡ್ಕೊಂತ ಕೂತ್ಕೊಂಡಿದ್ದೆ ನಾನು. ಅವ್ನು ಮಾತಾಡಿದ್ದ ಮಾತು ನಗಿ ಬಂದ್ಬಿಡ್ತೀರಿ ನನಗೆ. ನಾನು ನಮ್ಮ ಪ್ರೇಮ ಅತ್ತಿರಿಕಿ, ನಾವು ಪೊಮ್ಮಕತ್ತಿ ಪೊಮ್ಮಕತ್ತಿ ಅಂತೀವಿ ಈಕಿಗೆ. ತುರುಬು ಇಡ್ತಿ ಹಾಕ್ತಿದ್ಲ ಅಂದೆಲ್ಲ ಹಾಕ್ತಿದ್ಲ ಅನ್ನಕ್ಕೆ ಹೋಗಿ ತುರು ಬಿಡ್ತಿದ್ಲ ಅಂತ ಹೇಳಿದೆ ನಾನು. ಅದಕ್ಕೆ ಎಷ್ಟು ನಗು ಬೇಕು ನೋಡಿದ್ರಿಲ್ಲ ರೀ ಅವ್ರು. ತುರು ಬಿಡ್ತಿದ್ಲ ಅಂತ ಅನ್ನೋದ್ರೊಳಗೆ ಅಂದ್ರೆ ತುರುಬ ಹಾಕ್ತಿದ್ರಿ ಈಕಿ. ನಮ್ಮ ಪೊಮ್ಮಕತ್ತಿರೆಲ್ಲ ಹನುಮಪ್ಪನ ಗುಡಿಯಿಂದ ಕುತ್ಕೊಂಡು ಎಲ್ಲರೂ ನಾವು ನಮ್ಮ ದೇವಮ್ಮ ಅಂದ್ರೆ ಅವ್ರ ತಂಗಿ ನಾನು ಕ್ಲಾಸ್ಮೇಟ್ ರೀ. ಇವ್ರ ಮಾಂತ್ಯ ಪುಟ್ಟಣ್ಣ ಅಂತೀವಲ್ರಿ ನಾವು, ಶಂಕರದ ಅಂತೀವಲ್ರಿ, ಅವ್ರ ಅಣ್ಣನ ಮಕ್ಕಳು ರೀ ಅವರು. ನಮ್ಮ ಫ್ರೆಂಡಿನ ಅಣ್ಣನ ಮಕ್ಕಳು ರೀ ಅವರು. ಡ್ಯಾನ್ಸು ನೋಡಿದ್ರಲ್ಲ ಹೆಂಗೆ ಮಾಡ್ಯಾರ ಅತ್ತೇಳಿ ಕುಡ್ಕೊಂಡು. ಇನ್ನೂ ಅದಾವ್ರಿ ಅವು ಶಾರ್ಟ್ ವಿಡಿಯೋ ಹಾಕಿಲ್ಲ ನಾನು, ಇನ್ನೂ ಭಾಳ ಅದಾವ್ರಿ ಅವು. ಮಸ್ತ್ ರೀ, ಮಸ್ತ್ ಎಂಜಾಯ್ ಮಾಡಿ ಬಂದಿರಿ ಊರಿಗೆ ಹೋಗಿ. ಈಗ ನಮ್ಮ ಮಾರಿ ಪರ ಮಾಡಾಕತ್ತಾರೆ ರೀ. ಒಂದು ಇದ್ರಿ ಅದು ನೆನಪು ಆಯ್ತು ಅಂತ ಹೇಳಿದ್ರೆ ನಷ್ಟಕ್ಕೆ ನನಗೆ ನಗು ಬಂದ್ಬಿಡ್ತ್ರಿ ಅಲ್ಲಿ. ನಮ್ಮ ಮಾಂತೆ ಮಾತಾಡಿದ್ ನಗಿ ಬರತೈತಿ ನನಗೆ. ಮತ್ತೆ ಹೇಳ್ರಿ ಅಂತಂದು ಹೇಳ್ತಾನೆ ರೀ ಅವ್ನು. ಎಲ್ಲ ಇನ್ನೊಂದು ಸ್ವಲ್ಪ ಹೊತ್ತು ಬಿಟ್ಟು ಡ್ಯಾನ್ಸ್ ಗೀನ್ಸ್ ಅದಾವು, ಅವನು ಎಲ್ಲ ಹಾಕ್ತೀವಿ ಅಂತಂದು ಹೇಳ್ಬಿಡ್ವಿ ಅಂತ್ರಿ. ಪಾಪ ಅಲ್ಲಿ ಬಾಗೇವಾಡಿ ಮಠ ಮೊನ್ನೆ ಅವತ್ತು ಫಸ್ಟಿನ ದಿನ ಹೋದ, ನಾ ಕೊಬ್ಬರಿ ಖಾರ ಕೊಡಕ್ಕೆ ಹೋದ, ಕರ್ಯಾಕೆ ಬಂದತ್ರಿಪ್ಪ ಬಾಗೇವಾಡಿವರೆಗೂ ಗಾಡಿ ತೊಗೊಂಡು. ಇದು ರೀ ನಮ್ಮ ಹಳ್ಳಿ ಜನ ಅಂತ ಹೇಳಿದ್ರ. ರೊಟ್ಟಿ ಮಾಡಾಕತ್ತೀನಿ, ಒಂದೆರಡು ರೊಟ್ಟಿ ಅದಂದ್ರೆ ಮೊದಲು ಅಮ್ಮ ಕೊಟ್ಟು ಬಂದ್ಬಿಡ್ತೀನಿ ಊಟಕ್ಕೆ ರೀ. ಅವ್ರು ಊಟ ಮಾಡಲಿ. ತತ್ತಿ ಸಾರು ಮಾಡಿದ್ರಿ, ಸ್ವಲ್ಪ ಮೀನು ಸಾರು ಐತಿ, ಮೀನು ಫ್ರೈ ಬಿಸಿ ಮಾಡಿಟ್ಟೀನಿ ಈಗ ಅವನ್ನ. ಅವ್ರು ಏನು ಊಟ ಮಾಡ್ತೀನಿ ಅಂತಾರೆ ಅದನ್ನ ಹಾಕಿ ಕೊಡ್ತೀನಿ ರೀ. ಬಿಸಿಲು ಭಯಂಕರ ಬಿಸಿಲು ಐತ್ರಿಪ್ಪ ಇವತ್ತಂತೂ, ವಿಪರೀತ ಬಿಸಿಲು ಇವತ್ತು. ನಮ್ಮಮ್ಮಗೆ ಈ ಥರ ಉಬ್ಬಿದ ರೊಟ್ಟಿ ಇರ್ಬೇಕಂದ್ರೆ ಮೆತ್ತಗಾಗ್ಬಿಡ್ತಾರೆ. ಈಗ ಇನ್ನೊಂದು ಇದೊಂದು ಆದ್ರೆ ಆಯ್ತು ರೀ. ಬಿಸಿ ಬಿಸಿ ರೊಟ್ಟಿ ಮಾಡಿ ಅಮ್ಮ ಊಟ ಕೊಟ್ಟಿರಿ, ಅಮ್ಮ ಊಟ ಮಾಡಕತ್ತಾರೆ. ಬೆಕ್ಕಿನ ಕರ್ಕೊಂಡು ಉಣ್ಣಾಕತ್ತಾರೆ ಅವ್ರು. ಬೆಕ್ಕನ ಕುಂತೈತಿ ಲಾರಿ ಬಂದು ದೇಕೋಮ ದೇಕೋಮ ಮೇರೆ ಬಿಲ್ಲಿ ಕಂತಾಳ್ರಿ ಆಕೆ. ಅಮ್ಮ ಮೀನು ಹಾಕಿ ಕುಂದ್ರಸ್ಯಾರ ಬೆಕ್ಕಿಗನ. ಅಮ್ಮ ಊಟ ಮಾಡಿ ಮನ್ಕೊಂಡ್ರಿ. ನನಗೆ ಯಾಕೋ ಊಟ ಬೇಡ ಅನ್ಸ್ತ್ರಿಪ್ಪ, ಹಂಗಾಗಿ ಸ್ವಲ್ಪ ಚಹಾ ಕುಡಿದ್ರ ಆಗ್ತದ, ಚಹಾ ಕಿಟ್ಟೀನಿ ರೀ. ಕಿನ್ರಿ ನಿನ್ನೆ ತಿಕ್ಕಿನ ಮೇಲೆ ಹಂಗೆ ಐತೆ ನೋಡ್ರಿ ಇದು. ಏನಾರ ಸೋರೈತೆನಾ ಅಂತ ನಂಗೆ ಕಾಣ್ಸಕೈತ್ರಿ ಇದು. ಇದು ಮ್ಯಾಗಿಂದೆಲ್ಲ ಇದು ಹೋಗ್ಬಿಟ್ಟೈತಿ. ಬಿಸ್ಕಿಟ್ ಎತ್ಕೊಂಡು ಚಹಾ ಕುಡ್ದಿರಿ ನಾನು. ಇದು ಚಿಕನ್ ಬಂತ್ರಿಪ್ಪ.
ಚಿಕನ್ ಮತ್ತು ಈಗೇನು ಮಾಡಲ್ಲ ರೀ ಇದನ್ನು, ಸಾಯಂಕಾಲ ಮಾಡ್ತೀನಿ. ಫ್ರಿಜ್ನೊಳಗೆ ಎತ್ತಿ ಇಟ್ಬಿಡ್ತೀನಿ ಒಂದು ಡಬ್ರಿ ಒಳಗೆ ತೆಗೆದು. ಹಿಂಗೆ ಹಾಳಿ ಸಮೇತ ಇಡಬಾರ್ದು ರೀ, ವಾಸನೆ ಆಗತ್ತೆ ರೀ ಇದು. ಹಾಗಾಗಿ ಸ್ವಲ್ಪ ಡಬ್ರಿ ಒಳಗೆ ತೆಗೆದು ಕ್ಲೀನಾಗಿ ತೊಳೆದು ಇಟ್ಬಿಟ್ರೆ ಚಲೋ ಇರುತ್ತೆ ರೀ, ಏನಾಗಲ್ಲ. ಒಂದು ಅರ್ಧ ಕೆಜಿ ತರಬೇಕಿಲ್ಲ ರೀ ಅವ್ರು, ಹುಡುಗರಿಲ್ಲ ಏನಿಲ್ಲ. ಈಗ ಅಂಗಡಿಗೆ ಹೋಗೋ ಟೈಮ್ ಆತ್ರಿ, 5 ಗಂಟೆ ಆತಾಗಲಿ. ಒಂದ ಉಳಿತೇನ್ರಿ ಅದ್ರೊಳಗೆ ಮೀನು? ರಿಕ್ಷಾದೊಳಗೆ ಇಟ್ಕೊಂಡು ಹೋಗ್ಬಿಡ್ತೀರಿ ಅಷ್ಟು. ಹೋಗಿ ಸಾಮಾನೆಲ್ಲ ಇಟ್ಟು ಬಂದ್ವಿ. ನಾವು ಹೋಗಕೈತ್ವಿ, ಆಸಿಫ ಕಸ ಹೊಡೆ ಹತ್ತಿದ್ದರಿ ಮನಿದೆಲ್ಲ. ನಾನು ಹೇಳಿದೆ ಅಮ್ಮಾಗ, ಅಮ್ಮ ಆಸಿಫ್ ಕಸ ಹೊಡೆ ಹಾಕತ್ತಾನಮ್ಮ ಅಂತಂದು. ಅಯ್ಯೋ ನಿಂದು ನಸೀಬ ನಾ ಚಲೋ ಹುಡುವ ನಸೀಬ್ ನಾಳೆಗೆ ಆಯ್ತು ಅಂತಂದ್ರೆ. ಚಿಕನ್ 1 kg ಐತಿ, ಒಂದು ಅರ್ಧ ತೆಗ್ದೀನಿ ರೀ. ಇದು ಬಿರಿಯಾನಿ ಆಗಲಿ ಇಲ್ಲ ಗ್ರೇವಿ ಆಗಲಿ ಮಾಡಿದ್ರೆ ಆಯ್ತು. ಬಿರಿಯಾನಿನ ಮಾಡ್ಬೇಕಂತ್ರಿ. ಇದು ಕಬಾಬಿಗೆ ರೀ. ಕಬಾಬಿಗೆ ಸ್ವಲ್ಪ ಮೆತ್ತನ ಚಿಕನ್ ಇದ್ರೆ ನಡೀತೈತೆ ಅಂತಂದು ಇದು ಮೆತ್ತನ ಚಿಕನ್ ಹಾಕೀನಿ ರೀ. ಇಲ್ಲ ಅದಕ್ಕೆಲ್ಲ ಮಸಾಲೆ ಹಾಕ್ಕೊಂಡೀನಿ. ಕಾರ್ನ್ಫ್ಲೋರ್ ಹಿಟ್ಟು ಒಂದಿಲ್ಲರಿಪ್ಪ ನನ್ನ ಕಡೆ, ನಿಂಬೆಹಣ್ಣು ಇಲ್ಲ ಅದು ಇಲ್ಲ. ಕಾರ್ನ್ಫ್ಲೋರ್ ಹಿಟ್ಟು ತೊಗೊಂಬರ್ತೀನಿ ರೀ ಹೋಗಿ, ತೊಗೊಂಬಂದು ಆಮೇಲೆ ಕಡೆ ಮಿಕ್ಸ್ ಮಾಡ್ತೀನಿ ರೀ. ಹೋಗಿ ಕಾರ್ನ್ಫ್ಲೋರ್ ಹಿಟ್ಟು ತೊಗೊಂಬಂದ್ರಿ. ಆಮೇಲೆ ಕಡೆ ಕಡ್ಲೆಬೇಳೆ ಹಿಟ್ಟಿದ್ದು ಇದೇನು ಬೇಡ, ಇದನ್ನ ಸ್ವಲ್ಪ ಹಾಕ್ಬಿಡಣ ರೀ. ಇದೊಂದು ಸ್ವಲ್ಪ ಹಾಕ್ಕೊಂಡು ಇದು ಹಾಕಿದ್ರೆ ಚಲೋ ಆಗ್ತಾವಂತ ಅಲ್ರಿ ನಮ್ಮ ಮಾರಿಪ್ಪ, ಹಾಗಾಗಿ ತೊಗೊಂಬಂದಿರಪ್ಪ ನಾ. ಇದೊಂದು ಚಮಚೆ, ಒಂದು ಚಮಚೆ ಹಾಕಿ ಸಾಕು, ಯಾಕಂದ್ರೆ ಭಾಳ ಇಲ್ಲ ನಮ್ಮ ಚಿಕನ್ ರೀ. ಇಷ್ಟು ಹಾಕಿ ಮಿಕ್ಸ್ ಮಾಡಿಬಿಡ್ತೀನಿ ರೀ. ಈಗ ನೋಡಿರಿ, ನಾನು ಕಬಾಬಿಂದ ಎಲ್ಲ ಹಾಕಿ ಮಿಕ್ಸ್ ಮಾಡಿ ಇಟ್ಟೆ. ಕಾರ್ನ್ಫ್ಲೋರ್ ಹಿಟ್ಟು ಅದೆಲ್ಲ ಹಾಕಿ, ಗರಂ ಮಸಾಲ ಏನು ಹಾಕಬೇಕಲ್ರಿ ಎಲ್ಲ ಹಾಕಿದೆ. ಈಗ ಇದನ್ನು ಸ್ವಲ್ಪ ಸೈಡ್ಗೆ ಇಟ್ಬಿಡೋಣ ರೀ. ಈಗ ಇದ್ರದ್ದು ಕೆಲಸ ಮುಗೀತ್ರಿ. ಈಗ ನೆಕ್ಸ್ಟ್ ಏನಪ್ಪ ಅಂತ ಹೇಳಿದ್ರೆ ಬಿರಿಯಾನಿ ರೀ. ರೀ ಅಲ್ಲಿ ಪಾಲಕ್ ಐತೆ ನೋಡ್ರಿ, ಅದ್ರೊಳಗೆ ತೊಗೊಂಬರ್ರಿ.
ಯಾರಾಗ?
ಬಿರಿಯಾನಿದ ಸ್ವಲ್ಪ ರೆಡಿ ಮಾಡಿಬಿಡ್ತೀನಿ ರೀ. ಬಿರಿಯಾನಿ ಮಾಡ್ಲದಿಲ್ಲ ರೀ,
ಏನು ಬರ?
ಏನಾರ ಮಾಡಂತಾರೆ ಅವ್ರು.
ಎಲ್ಲಿ ಪಾಲಕ್?
ಐತ್ರಿ ಅಲ್ಲಿ ಹಾಳಿ ಒಳಗೆ ಐತಿ ರೀ. ಹೂ ಸ್ವಲ್ಪ ಎಣ್ಣೆ ಒಳಗೆ ಕರ್ಕೊಂಡ್ರೆ ಚಲೋ ಆಕೈತಿ. ಆದ್ರೆ ಈಗ ಕರಿಯಂಗಿಲ್ಲ ನಾನು. ಯಾವಾಗ ಕರಿತೀನಿ ಅಂತ ಹೇಳಿದ್ರೆ ಗ್ರೇವಿ ಮಾಡ್ಕೊಳಕ್ಕೆ ನಾನು ಇದು ಮಾಡಿರ್ತೀನಿ ರೀ, ಎಣ್ಣೆ ಹಾಕ್ಯಂತೀನಿ ರೀ, ಆವಾಗ ನಾನು ಕರೆದು ಬಿಡ್ತೀನಿ ರೀ ಇದನ್ನ. ಅಷ್ಟರೊಳಗೆ ಏನು ಮಾಡೋಣಪ್ಪ ಅಂತ ಹೇಳಿದ್ರೆ ಇದು ಚಿಕನ್ ರೀ. ಇದನ್ನು ಕ್ಲೀನಾಗಿ ತೊಳ್ಕೊಂಬಂದು ಇಟ್ಕೊಂಡಿನಿ. ಇದಕ್ಕೆ ಸ್ವಲ್ಪ ಒಂದು 4 ಮೆಣಸಿನ್ಕಾಯಿ ಹೆಚ್ಚಿಕ್ಕಿದ್ದದ ರೀ, ಇವನ್ನ ಹಾಕೊಳ್ಳೋಣ ರೀ. ಆಮೇಲೆ ಕಡೆ ಕೊತ್ತಂಬರಿ ಸೊಪ್ಪು ಹಾಕೊಳ್ಳೋಣ ರೀ. ಕೊತ್ತಂಬರಿ ಸೊಪ್ಪು ಮತ್ತು ಟೊಮೆಟೊ ಹಣ್ಣು ರೀ. ಟೊಮೆಟೊ ಹಣ್ಣು ಹಾಕೊಂಡ್ರಿ ಇದ್ರೊಳಗೆ. ಟೊಮೆಟೊ ಹಣ್ಣು, ಆಮೇಲೆ ಕಡೆ ಮೊಸರು, ಉಳ್ಳಾಗಡ್ಡಿ. ಬಿರಿಯಾನಿಗೆ ಎಷ್ಟು ಹಾಕ್ತೀರಿ ನೀವು ಅಷ್ಟು ಚಲೋ ನೋಡಿರಿ. ಮತ್ತು ಮೊಸರು ಬೇಕು ರೀ ಮತ್ತು ಮ್ಯಾಲೆ ರೀ. ಮತ್ತು ಇದು ಪಾಲಕ್ ರೀ, ಒಂದು ಅರ್ಧ ಕಟ್ರಿ, ಯಾಕಂದ್ರೆ ಸ್ವಲ್ಪ ಮಾಡಾಕತ್ತೀನಲ್ಲ ನಾನು, ಹಾಗಾಗಿ ಅರ್ಧ ಕಟ್ರಿ ಸ್ವಲ್ಪ ಹಾಕೀನಿ ರೀ ಇದು. ಮತ್ತು ರೀ ಅಲ್ಲ ಬೆಳ್ಳುಳ್ಳಿ ಪೇಸ್ಟ್ ಒಂದು ಚಮಚ ತುಂಬಿಗಿರಿ, ಇದನ್ನು ಹಾಕೊಂಬಿಡೋಣ. ಮತ್ತು ಒಣ ಖಾರ, ಒಣ ಖಾರ ಹಸೆ ಖಾರ ಪುಡಿ ಹಾಕ್ರೆ ನಾನು ಮೆಣಸಿನ್ಕಾಯಿ ಹಾಕೀನಿ ಹೆಚ್ಚು ಒಂದು 4-5 ಖಾರದ್ದು. ಮತ್ತು ಒಂದು 2 ಚಮಚದಷ್ಟು ಖಾರ ಹಾಕ್ತೀನಿ ರೀ. ಸ್ವಲ್ಪ ಬಿರಿಯಾನಿ ಖಾರ ಖಾರ ಆಗಿದ್ರೆ ಚಲೋ ಅನ್ಸೈತೆ ರೀ, ಇಲ್ಲಾಂದ್ರೆ ಒಂದು ಟೇಸ್ಟ್ ಅನ್ಸಂಗಿಲ್ಲ ರೀ ಅದು ಖಾರ ರೀ. ಮತ್ತು ಉಪ್ಪು, ರುಚಿ ತಕ್ಕಷ್ಟು ಉಪ್ಪು ಹಾಕೊಂಬಿಡೋಣ. ನನಗೆ ಕೈಲಿಂದ ಹಾಕಿದ್ರನ ಉಪ್ಪು ಗೊತ್ತಾಕೈತ್ರಿ, ಆದ್ರೂ ಅಂದಾಜಿನ ಮೇಲೆ ಹಾಕಿನ, ಆಮೇಲೆ ನೋಡಿ ಹಾಕಿದ್ರೆ ಆಯ್ತು ಅಂತೇಳಿ. ಸ್ವಲ್ಪ ಅರ್ಶಿನ ಪುಡಿ ಹಾಕೊಳ್ಳೋಣ. ಅರ್ಶಿನ ಪುಡಿ. ಬಿರಿಯಾನಿ ಮಸಾಲೆ ಜಾಸ್ತಿ ರೀ. ಬಿರಿಯಾನಿ ಮಸಾಲೆ ಎಷ್ಟು ಹಾಕ್ತೀರಿ, ಕಡಿಮೆನ ಹಾಕೋರಿನ. ಗರಂ ಮಸಾಲೆ ಬೇಕು, ಗರಂ ಮಸಾಲೆ ಡಬ್ಬಿ ಇಟ್ಟ ಹುಡುಗರು ಇಲ್ಲೇ ಐತ್ರಿ. ಸ್ವಲ್ಪ ಜೀರಿಗೆ ಪೌಡ್ರ್ ಹಾಕೊಳ್ಳೋಣ್ರಿ. ಜೀರಿಗೆ ಪೌಡ್ರ್ ಈಗ ಅಂಗಡಿ ಒಳಗೆ ಸಿಗೈತಿ, ನಿನ್ನ ಮೀನಕ್ಕೆ ಬೇಕಾಗಿತ್ತು ಹಂಗಾಗಿ ತೊಗೊಂಬಂದಿರಿ ನಾನು. ಸ್ವಲ್ಪ ಜೀರಿಗೆ ಪೌಡ್ರ್ ಒಂದು ಸ್ವಲ್ಪ ಸ್ವಲ್ಪ ಆದ್ರೆ ಸಾಕು ಬಿರಿಯಾನ. ನಮ್ಮ ನಬಿಲೊಂದು ಗಾಡಿ ಸ್ಟಾರ್ಟ್ ಆತೈತ್ರಿ ಅಲ್ಲಿ. ಆಮೇಲೆ ಗರಂ ಮಸಾಲ ರೀ, ಒಂದು ಚಮಚ ತುಂಬಗೆ ಗರಂ ಮಸಾಲ ಹಾಕೊಂಡ್ರಿ. ನೀರು ಹಾಕಿದ ಮೇಲೆ ಇದು ಹಾಕೊಳ್ಳೋಣ್ರಿ, ಏನ್ರಿ ಇದು ಬಿರಿಯಾನಿ ಮಸಾಲ ಇರ್ತದಲ್ರಿ, ಅದನ್ನ ಹಾಕೊಳ್ಳೋಣ್ರಿ. ಈಗ ಸದ್ಯಕ್ಕೆ ಬಿರಿಯಾನಿ ಮಸಾಲೆ ಇದ್ರಾಗ ಮಿಕ್ಸ್ ಮಾಡೋದು ಬೇಡ ಚಿಕನ್ ಒಳಗೆ ರೀ. ಮತ್ತು ಸ್ವಲ್ಪ ಮೊಸರು ರೀ, ಮೊಸರು ಇದು ಕಟ್ ಮಾಡ್ಕೊಂತೀರಿ. ನಿಂಬೆಹಣ್ಣು ಇದ್ರೆ ನಿಂಬೆಹಣ್ಣು ಹಾಕೋರಿ, ಇಲ್ಲ ಮೊಸರು ಇದ್ರೆ ಮೊಸರು ಹಾಕೊಳ್ರಿ. ನಾನು ಮೊಸರು ಐತ್ರಿ, ನಿಂಬೆಹಣ್ಣಿಲ್ಲ ರೀ, ನಿಂಬೆಹಣ್ಣು ತೊಗೊಂಬಂದಿಲ್ಲ ನಾನು, ಹಾಗಾಗಿ ಒಂದು ಸ್ವಲ್ಪ ಮೊಸರು ಹಾಕೊತೀನಿ. ಇಷ್ಟು ಪ್ಯಾಕೆಟ್ನೊಳಗೆ ಒಂದು ಅರ್ಧ ಪ್ಯಾಕೆಟ್ ಹಾಕೊಂಡು ನೋಡ್ರಿ ನಾನು. ಈಗ ಇದಿಷ್ಟೆಲ್ಲ ಹಾಕೊಂಡಿನಿ ರೀ. ಈಗೇನು ಮಾಡೋಣಪ್ಪ ಅಂದ್ರೆ ಮಿಕ್ಸ್ ಮಾಡ್ಬಿಡೋಣ ರೀ. ಇದನ್ನ ಚಲೋ ಹೊತ್ನಾಗ ಮಿಕ್ಸ್ ಮಾಡಿ ಸೈಡ್ಗೆ ಇಡ್ತೀನಿ ರೀ ಇದನ್ನು. ಅಲ್ಲಿವರೆಗೂ ಉಳ್ಳಾಗಡ್ಡಿ ಫ್ರೈ ಮಾಡ್ಕೊತೀನಿ ರೀ ಅವ್ನು. ಈ ಥರ ಮಿಕ್ಸ್ ಮಾಡಿ ಇಟ್ಬಿಡೋಣ ರೀ. ಬಿರಿಯಾನಿ ನಮ್ಮೂರಾಗ ಬಿರಿಯಾನಿ ಮಾಡಿದ್ದೆ ನೋಡ್ರಿ, ಮಸ್ತ್ ಆಗಿತ್ತು ರೀ ಬಿರಿಯಾನಿ ನಮ್ಮೂರೊಳಗೆ. ಎಷ್ಟು ಟೇಸ್ಟ್ ಆಗಿತ್ತಂತೆ. ಮತ್ತು ಇಷ್ಟೆಲ್ಲ ಸಾಮಾನನ ಇದ್ದಿಲ್ಲ ರೀ ಅಲ್ಲಿ ಹಾಕಾಕ್ರಿ, ಆದ್ರೂ ಭಾಳ ಟೇಸ್ಟ್ ಆಗಿತ್ತು ರೀ. ಸೂಪರ್ ಅನ್ಬೇಕು ಬಿಡ್ರಿ ಬಿರಿಯಾನಿ, ಹಂಗಾಗಿತ್ತು. ಈಗ ಇದ್ರಾಗಿನ ಒಂದು ಸ್ವಲ್ಪ ಅಮ್ಮ ಗ್ರೇವಿ ತೆಗಿಬೇಕ್ರಿ, ಆಮೇಲೆ ಚಿಕನ್ ಕುದ್ದಿದ ಮೇಲೆ ರೀ. ಅವ್ರು ಮತ್ತೆ ಉಂಡ್ರೆ ಉಣ್ತಾರ, ಉಂಡ್ಲಂದ್ರೆ ಉಣ್ಣಂಗಿಲ್ಲ. ಅವ್ರು ಉಣ್ಣಾಕ ಅಂದ್ರೆ ಇವತ್ತು ರೊಟ್ಟಿ ಗಿಟ್ಟಿ ಏನು ಮಾಡಕ್ಕೆ ಹೋಗ್ಬೇಡವ ನೀನು, ನಾನಂತೂ ಊಟ ಮಾಡಲ್ಲ ನೈಟ್ ಅಂತಂದ್ರೆ. ನಾನಂದೆ ಅಮ್ಮ ಚಿಕನ್ ಬಿರಿಯಾನಿ ಮತ್ತು ಕಬಾಬ್ ಮಾಡಾಕತ್ತೀನಿ ರೀ ಅಂತ ಹೇಳಿದೆ. ಹೌದನ ಅಂತ ಹೇಳಿ ಕಳ್ಸ್ಯಾರ ರೀ. ಮತ್ತು ಉಂಡ್ರು ಉಣ್ತಾರ, ಉಂಡ್ಲಂದ್ರಿಲ್ಲ. ಸ್ವಲ್ಪ ಗ್ರೇವಿನ ತೆಗಿಟ್ಬಿಡ್ತೀನಿ ರೀ ಅದ್ರದ್ದು. ಇಲ್ಲಿ ನೋಡ್ರಿ ಮಿಕ್ಸ್ ಮಾಡಿದ್ರಿ, ಉಳ್ಳಾಗಡ್ಡಿ ಚಲೋ ಫ್ರೈ ಆದ್ರಿ. ಈಗ ನೋಡ್ರಿ ಇಲ್ಲಿ ಒಂದು ಅರ್ಧ ಇದನ್ನು ತೊಗೊಂಡಿನಿ ನಾನು ಚಕ್ರ ಮಗ್ಗಿರಿ, ಆಮೇಲೆ ಕಡೆ 4 ಕಾಳು ಮೆಣಸು ರೀ, 2 ಏಲಕ್ಕಿ, 2 ಲವಂಗ, ಇಷ್ಟ ಇಷ್ಟು ಚಕ್ಕಿ ತೊಗೊಂಡೀನಿ ರೀ. ಇದನ್ನು ಹಾಕೊಂಬಿಡೋಣ ಇದ್ರೊಳಗೆ, ಮಿಕ್ಸ್ ಮಾಡೋಣ. ಉಳ್ಳಾಗಡ್ಡಿ ಚಲೋ ಫ್ರೈ ಆಗ್ಯಾರ. ಈಗ ಇದ್ರೊಳಗೆ ಇದು ಮಿಕ್ಸ್ ಮಾಡಿಟ್ಟಂತ ಚಿಕನ್ ಹಾಕೊಂಬಿಡೋಣ ರೀ. ಅದು ಫ್ರೈ ಆಗಮಡಂದ್ರೆ ಚಲೋ ನಿಂದಿರ್ತೈತ್ರಿ ಈಗ ಚಿಕನ್. ಈಗ ಮಿಕ್ಸ್ ಮಾಡ್ಕೊಳ್ಳೋಣ.
ಅಕ್ಕಿ ಒಳಗೆ ನೀರು ಹಾಕಿಡನ್ರಿ. ಇದು ಚಿಕನಿಗೆ ರೀ ನೀರು. ಚಿಕನಿಗೆ ಎಷ್ಟು ಹಾಕ್ತೀನಪ್ಪ ಅಂತ ಹೇಳಿದ್ರೆ ಇದು ಗ್ರೇವಿ ಗ್ರೇವಿ ಇರ್ತೈತಲ್ರಿ, ಹಾಗಾಗಿ ಒಂದು ಚರ್ಗಿ ಮ್ಯಾಗ ಸ್ವಲ್ಪ ಹಾಕ್ಬಿಡ್ತೀನಿ ರೀ. ಒಂದು ಚರ್ಗಿ ಹಾಕಿದ್ರೆ ನಡಿತೈತಿ, ಉದುರಾಗುತ್ತೆ ಅನ್ರಿ. ಹಾಗಾಗಿ ಒಂದು ಚರ್ಗಿ ಮ್ಯಾಗ ಸ್ವಲ್ಪ ಹಾಕಣ. ಎಷ್ಟಾದ್ರೆ ಸಾಕ್ರಿ ನಮ್ಮ ಅಕ್ಕಿಗೂ ಆ ನೀರಿಗೂ. ಮತ್ತು ಮುದ್ದೆ ಆಗ್ಬಾರ್ದು ಅನ್ನ ಬಿರಿಯಾನಿ ಹೋಗಿ ಮತ್ತು ಮುದ್ದೆ ಆತ ಮತ್ತು ಅದು ಟೇಸ್ಟ್ ಅನ್ಸಂಗಿಲ್ಲ ರೀ. ಈಗ ಆರಿಪರ್ ವಿಡಿಯೋ ಕಾಲಿಂಗ್ ಮಾಡಿದ್ರಿ. ಅರ್ಶಿಯ ರೊಟ್ಟಿ ಮಾಡಾಕತ್ತಾಳ್ರಿ. ಅರ್ಶಿಯ ರೊಟ್ಟಿ ಮಾಡ್ಯಾಡ್ರಿ ಇಲ್ಲಿ, ಇಷ್ಟು ಸೂಪರ್ ಮಾಡ್ಯಾಡ್ರಿ. ಅವ್ರ ಮಾಮಿ ಹೊಗಳಕತ್ಬಿಟ್ರಿ ಈಗ, ಏ ಚಾಚಿ ಏನಾದ್ರು ರೊಟ್ಟಿ ಆಕಿ ರೊಟ್ಟಿ ಮಾಡೋದಂದ್ರೆ ವಜ್ರಿ ಮುಂದೆ ಈಕಿಗೆ ರೇಷ್ಮಾ ಹಾಕ್ರಿ ರೊಟ್ಟಿ ಮಾಡೋದೆಲ್ಲ ಬಿಡಿಸ್ಬಿಟ್ಟಾಳ ಯವ್ವ ನಮ್ಮ ಅರ್ಶಿಯ ಅಂತೇಳಿ ಅಂತ ತೋರ್ಸಾಕತ್ತಾಳ್ರಿ. ಅವ್ನು ರೊಟ್ಟಿ ಎಲ್ಲ ಮಾಡಿದ್ವಿ ಆಕಿ ಮಾಡ್ತಾವ ಆಕಿ ಅಂತ ಹೇಳಿದೆ. ಆಕಿ ಮಸ್ತ್ ಮಾಡ್ದಾಳ ರೊಟ್ಟಿ ಅಂತ ಹೇಳಿದೆ. ಇಂತಿಂತಾವ ಮಾಡಿ ನೋಡ್ರಿ ಇಲ್ಲಿ ರೊಟ್ಟಿ ಎಷ್ಟು ಚಲೋ ಮಾಡ್ಯಾಳ. ಮತ್ತು ಒಲಿ ಮ್ಯಾಗ ಅಷ್ಟು ಚಂದ ಮಾಡ್ಯಾಳ್ರಿ. ಮಾಡ್ತಾರವ ಅವರು ಅಂತ ಹೇಳಿದೆ ನಾನು. ಅವ್ರು ಎಲ್ಲಿ ಹೋದ್ರು ಕುಂದ್ರಾರ ಅಲ್ಲ ರೀ ನನ್ನ ಮಕ್ಕಳು ರೀ. ಕುಂದ್ರಾರ ಅಲ್ರಿ ಅವರು. ಈಗ ನೀರು ಕುದಿ ಬಂತ್ರಿ, ಇವು ನೀರು ಬಸ್ಕೊಂಬಿಡನ್ರಿ ಅಕ್ಕಿ ಒಳಗೆ ಹಾಕಿದ್ದು ನೀರು ಬಸ್ಕೊಂಡು ಅಕ್ಕಿ ಹಾಕೊಂಬಿಡ್ತೀನಿ. ಉಪ್ಪು ಖಾರ ನೋಡ್ಕೋಬೇಕ್ರಿ ಮತ್ತು ಅಕ್ಕಿ ಹಾಕಾಕಿನ ಮುಂಚೆಕನ. ನಂದು ಉಪ್ಪು ಕಡಿಮೆ ಇತ್ತು ರೀ, ಮತ್ತು ಉಪ್ಪು ಹಾಕಿದೆ ನಾನು. ಖಾರ ಕಡಿಮೆ ಇದ್ರೆ ನಡೀತೈತಿ ನಮ್ಗೆ, ಉಪ್ಪು ಕರೆಕ್ಟ್ ಇರ್ಬೇಕಲ್ಲ. ಮಿಕ್ಸ್ ಮಾಡಿ ಸ್ವಲ್ಪ ಮಧ್ಯೆ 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 ಕೈ ಆಡ್ಬೇಕ್ರಿ ಅದನ್ನು, ಇಲ್ಲ ತಂದ್ರೆ ತಳ ಹಿಡಿದು ಬಿಡ್ತೈತಿ. ಮುಚ್ಚನ್ರಿ. ಈಗ ನೋಡ್ರಿ ಇವಾಗ ಅಳ್ಳಿ ಬಿಡಂತ ಟೈಮ್ ಬಂತ್ರಿ ಬಿರಿಯಾನಿದು. ಈಗ ಸ್ವಲ್ಪ ತುಪ್ಪ ಹಾಕನ್ರಿ ಇದಕ್ಕೆ. ಸ್ವಲ್ಪ ತುಪ್ಪ ಹಾಕಿ ಬಂದ್ ಮಾಡ್ಬಿಡ್ತೀನಿ. ಮುಚ್ಚಿಬಿಡನ್ರಿ, ಸಣ್ಣ ಉರಿಡನ್ರಿ. ಈಗ ಒಂದು 5ರಿಂದ ಒಂದು 10 ನಿಮಿಷ ಮಟ್ಟ ಅಂತಂದ್ರೆ ರೆಡಿ ಆಗ್ಬಿಡೈತ್ರಿ. ಇಲ್ಲಿ ನೋಡ್ರಿಪ್ಪ ನಮ್ಮ ಬಿರಿಯಾನಿ ಹೆಂಗೆ ಮಸ್ತಾಗಿ ರೆಡಿ ಆಯಿತು ಅಂತ ಹೇಳನ್ರಿ. ಈಗ ಅಮ್ಮ ಚಾ ಕಿಟ್ಟಿನ್ರಿ ಇಲ್ಲಿ ನಮ್ಮ ಮನೆಗೆ ಬಾ ಅಂತ ಹೇಳಿ ಲೈಟ್ ಕೊಟ್ಟು ಕಸಿದ್ರೆ ಆಗಲ್ಲ ಚಾರ್ಜರ್ ಬಲ್ಪ ಚಾ ಒಂದು ಏನು ನಿಂತ್ರಿ ಬರ್ರಿ ಅಂತ ಹೇಳೀನಿ.
ಮಾಮಿ, ಏನದ?
ಹಾಂ, ಕಬಾಬ.
ಕಬಾಬ.
ಏನು ಸುಂದನ ಬೆಳಗ್ಗೆ ಇದ್ದನ ಎಲ್ಲಿ ಆಸ್ಪಾಸನ ಹಾದಿಲ್ಲಲ್ಲ ಮನ್ಯಾಗಿದ್ದೇನೆ.
ಕೆಂಪಗೆ. ಏ, ಮನ್ಯಾಗಿದ್ದೆ. ಹಾಂ.
ಚಲೋ ಓದ್ಕೊಳಕತ್ತಿದ್ದೇನೆ.
ಹಾಂ.
ಓದ್ಕೊಳ್ಳೋದು ಬರ್ಕೊಳ್ಳೋದು ಮತ್ತು.
ಹೌದಿಲ್ಲ?
ಇಷ್ಟ ಮಾಡಿ ಮತ್ತೆ.
ವ್ಯಾಪಾರ ಇಲ್ಲ ನೀವು ತಮ್ಮ ಕಡೆ ಜಾಸ್ತಿ?
ವ್ಯಾಪಾರ ಇಲ್ಲ.
ಇಲ್ಲ.
ಇವತ್ತು ಫುಲ್ ಡೌನ್ ಐತೆ.
ಹೌದಾ?
ಎಲ್ಲಮ್ಮ ಗುಡ್ಡಕ್ಕೆ ಹೋಗಕ್ಕೆ ಮಂದಿ.
ಓ ಹೋ ಹೋ, ಹೌದನ?
ಹ್ಞೂ.
ಇದ್ರ ಬೇಕಪ್ಪ ಹಂಗಾದ್ರೆ.
ಎಲ್ಲಮ್ಮ ಗುಡ್ಡಕ್ಕೆ ಹೊಂಟಿದ್ರೆ ಮೀನಾ ತಿನ್ನಂಗಿಲ್ಲ.
ತಿನ್ನಂಗಿಲ್ಲ. ಸುಲ್ತಾನ, ಕಬಾಬು ಬಿರಿಯಾನಿ ಹೆಂಗಾಗೈತೆ? ಮಸ್ತ್ ಆಗೈತೆ. ಹ್ಞೂ.
ನೀ ಮಾಡಿದ ಅಡುಗೆ ಯಾವುದು
ಫೇಲ್ ಆಗಂಗಿಲ್ಲಲ್ಲ. ಹ್ಞೂ, ಕರೆಕ್ಟ್. ಪಡಿ ಚಕ್ಡಿ. ಇಲ್ಲಿ ಮತ್ತೆ ನಾವು ಅಂಗಡಿ ಬಂದ್ವಿ, ಸಾಮಾನೆಲ್ಲ ಕಟ್ಟಿ ತೊಗೊಂಡು ಹೋಗ್ಬೇಕಲ್ಲ. ಹಾಂ.